ಅಮ್ಮ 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 ಬಂದೆ. ಏನಮ್ಮಿ, ಏನ್ ಇಷ್ಟೊಂದು ಮೂವತ್ತಾರಲ್ಲೂ ಕಿಸ್ಕೊಂಡಿದ್ಯಲ್ಲ, ಏನ್ ಇಷ್ಟೊಂದು ಖುಷಿಯಾಗಿದೆಯಲ್ಲ, ಏನ್ ಸಮಾಚಾರ? ಅಯ್ಯೋ, ನಾನು ಏಳ ವಿಷಯ ಕೇಳಿದ್ರೆ ನೀನ್ ನನಗಿನ ಶಾನೆ ಕಿಸಿತೀಯ. ಯಾಕೆ, ಏನಾಯ್ತು? ಮನೆ ಮುಂದೆ ನಿಂತ್ಕೊಂಡು ಹೊತ್ತಿಗೆ ಲಬ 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 ಅಂತ ಬಾಯ್ ಬಡ್ಕತಾಳೆ ಕಣಮ್ಮ. ಅಯ್ಯೋ ಅಯ್ಯೋ, ಒಡವೆ ಹೊಂಟೋಯ್ತು ಒಡವೆ ಹೊಂಟೋಯ್ತು ಅಂತ. ಏನು ನ್- ನ್- ನಿಜ ಹೇಳ್ತಾ ಇದೀಯಾ? ನಾನ್ ಯಾಕಮ್ಮ ಒಂದ್ಬಿಟ್ಟು ಇಂತಾಗ ಸುಳ್ಳು ಹೇಳಿ ತಮಾಷೆ ಮಾಡ್ಬಿಡ್ಲಿ, ನಿಜನೇ ನೀ ಹೇಳ್ತಾ ಇದೀನಿ ಕಣಮ್ಮ. <laughs> ಅಮ್ಮ, ಅದ್ಗೆ ಲಬ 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 ಬಾಯ್ ಬಡ್ಕತಾಳೆ. ಊರ್ ಜನ ಎಲ್ಲನೂ ಅಲ್ಲ ಯಾಕಿಂತ ಕೆಲಸ ಮಾಡಿದ್ರಿ, ಇವಾಗ ನೀವೇ ಜವಾಬ್ದಾರರು ಹಂಗೆ ಹಿಂಗೆ ಅಂತ ಊರ್ ಜನ ಎಲ್ಲ ರೊಚ್ಕೆದ್ಬಿಟ್ಟವ್ರ. ನೀನ್ ನೋಡ್ಬೇಕು ಕಣ್ಣಾರೆ, ನೀನ್ ನೊಗ್ಗಾಡ್ಬಿಡ್ತಿದ್ದೆ ನೀನಂತೂನುವೆ. ಅಣ್ಣನ ಮಕ ನೋಡ್ಬೇಕಿತ್ತು, ಅವಳ ಮಕ ನೋಡ್ಬೇಕಿತ್ತು, ಸಪ್ಪಗ್ ಮಾಡ್ಕೊಂಡು ಈಗ್ಲೂ ಆಗ್ಲೂ ಸತ್ತೋಗರ್ ಥರ ಆಕ್ಟಿಂಗ್ ಮಾಡ್ಕೊಂಡವ್ರೆ. <laughs> ಇದೇ ಸಿಕ್ಕಿ ಚಾನ್ಸು. ಈಗ ಊರಾಗಿರೋರ್ಗೆಲ್ಲ, ಊರಾಗಿರ್ತಾರಲ್ಲ ಜನ, ಅವ್ರಿಗೆಲ್ಲ ಬ್ರೈನ್ ವಾಶ್ ಮಾಡ್ಬಿಡ್ಬೇಕು ನಾವು ಕಣಮ್ಮ. ಮುನೆ ಸರಿಯಾದ ಟೈಮ್ ಇದು. ನಿಜವಾಗ್ಲೂ ಬಾಯ್ ಬಡ್ಕತಾ ಇಲ್ಲ, ನಾನು ಕರಿಬೇಕಿತ್ತು ತಾನೇ ಅವಳು ಬಾಯ್ ಬಡ್ಕೊಳ್ಳೋದನ್ನ ಈ ಕಣ್ಣಾರೆ ನೋಡ್ಬೇಕಿತ್ತು ನಾನು. ಮಿಸ್ ಆಗೋಗ್ಬಿಡ್ತೆ. ಇನ್ನು ಬೇಜಾನ್ ನೋಡೋದೈತೆ ಕಣಮ್ಮ ಮುಂದೆ. ಬರೀ ಇಷ್ಟಕ್ಕೆ ನೀನ್ ಹಂಗಂದ್ರೆ ಹೆಂಗೆ? ಇನ್ನು ಬೇಜಾನ್ ಬೇಜಾನ್ ಐತೆ ಮುಂದೆಗಡೆ, ಬಾ ನೋಡಿವಂತೆ. ಈಗ ಇಷ್ಟು ಅಷ್ಟೇನಿಯ, ಮುಂದಕ್ಕೆ ನೋಡ್ತಾ ಇರು ಇನ್ನೂ ಎಷ್ಟು ಅಂತ ಹೇಳ್ಬಿಟ್ಟು. ಅಂತೂ ನನ್ನ ನಿನ್ನ ಐಡಿಯಾ ಹೆಂಗೋ ವರ್ಕ್ ಆಯ್ತು ಅಂತ ಆಯ್ತು. ಸದ್ಯ ನಾನು ಹೇಳಿಲ್ವಾ ಇಂಥ ಚಾನ್ಸ್ ಸಿಗಕ್ಕಿಲ್ಲ ಅಂತ? ಮಗಳೇ, ಇದನ್ನೇ ಉಪಯೋಗಿಸ್ಕೊಂಡು ನಾನು ಮುಖ್ಯಸ್ಥೆ ಆಗ್ಲಿಲ್ಲ ಅಂದ್ರೆ ಕೇಳು, ನಾನೇನಿಯ ಊರ್ ಮುಖ್ಯಸ್ಥೆ ಆಯ್ತೀನಿ. ಆಮೇಕಿಂದ ನೋಡು ಏನಾಯ್ತದೆ ಅಂತ. ಆ ಬಿತ್ರಿನ ಒಂದ್ ಗತಿ ಕಾಣಿಸ್ತೀನಿ ನಾನು. ಆ ಬಿತ್ರಿಗೆ ಲೋಪರ್ ಬಿತ್ರಿನ ತಕೊಬಿಟ್ಟು ಬಂದು ನನ್ನೇನೇ ನೀ ಅಯ್ಯೋ ಅನ್ನಿಸ್ಕೊಂಡು, ನನ್ನೇ ನೀ ಆಟ ಆಡಿಸ್ಕೊಂಡು, ನನ್ನೇ ಊರ್ ಮುಖ್ಯಸ್ಥೆ ಸ್ಥಾನದಿಂದ ಕೆಳಕಿಳಿಸಿ ಊರ್ ಜನರು ತಲೆ ಕೆಡ್ಸಿ ಅವಳೇ ಮ್ಯಾಲ್ ಸೆಟ್ಲಾದ್ಲಲ್ವಾ, ಅವಳು ಮಾಡ್ತೀನಿ ಬುಡಕಿಲ್ಲ. ಅವಳಿಗಂತೂ ಒಂದ್ ಗತಿ ಕಾಣಿಸೇ ಕಾಣಿಸ್ತೀನಿ. ಒಳ್ಳೇದು ಕಣಮ್ಮ, ಹಂಗೇನೆ ನೀಯ ಮಾಡು. ಮಾಡ್ಬೇಕಲ್ವೇ, ಮಾಡ್ಲಿಲ್ಲ ಅಂದ್ರೆ ಆಯ್ತದಾ? ಹಂಗೇನೆ ನೀಯ ಮಾಡ್ಬೇಕು, ಮಾಡ್ತೀನಿ. ಹ್ಮ್ ಸುಮ್ಕೆ ಅಂತೂ ಬುಡಕ್ಕಿಲ್ಲ. ಬಾ, ಸಿಕ್ಕಿದ್ದೆ ಚಾನ್ಸು, ಊರ್ ಮುಂದೆ ನಿಂತ್ಕೊಂಡು ಬಂದವ್ರಿಗೆ ಹೋದವ್ರಿಗೆಲ್ಲ ಚೆನ್ನಾಗಿ ಫಿಟ್ಟಿಂಗ್ ಇಟ್ಬಿಡೋಣ. ಹ್ಞೂ, ಊರ್ ಜನ ಹೆಂಗಿದ್ರು ಊರ್ ಜನದ ಮುಂದೆ ಬತ್ತಳಲ್ಲ ಮಾತಾಡಕ್ಕೆ, ಜನ ಎಲ್ಲ ಛೀ ಥೂ ಅಂತ ಉಗಿದ್ಬಿಟ್ಟು, ಇಲ್ಲ ಬಂಗಾರ ಮುನ್ನೆನಿಯ ಮಾಡ್ಬೇಕು ಮುಖ್ಯಸ್ಥೆ, ಅಯ್ಯಮ್ಮ ಎಂದು ಇಂಥ ತೆಪ್ಪು ಮಾಡಿಲ್ಲ ಅಂತ ಹೇಳ್ಬಿಟ್ಟು ಊರ್ ಜನ ಎಲ್ಲ ನನ್ನ ಕಡೆನೇ ಬೆರಳು ಮಾಡಿ ತೋರಿಸ್ಬೇಕು. ಹಂಗೆ ಜನರು ಬ್ರೈನ್ ವಾಶ್ ಮಾಡೋಣ ಬಾ. ಹ್ಮ್ ಬಾ ಬಾ. ಛೇ, ಹಿಂಗೆಲ್ಲನೂ ಆಯ್ತದೆ ಅಂತ ನಾನು ಕನ್ಸ್ ಮನ್ಸಾಗೂ ಅನ್ಕೊಂಡಿಲ್ಲ. ನನ್ನ ಸೊಸೆ ಎಲ್ಲನೂ ಇಂಥ ಬೇಜವಾಬ್ದಾರಿ ತಂದ ವರ್ತಿಸ್ತಾಳೆ, ಹಿಂಗೆಲ್ಲನೂ ದೇವ್ರು ಒಡವೆನೆಲ್ಲನೂ ಹಾಳು ಮಾಡ್ತಾಳೆ ಅಂತ ಹೇಳ್ಬಿಟ್ಟು ನಾನು ಕನ್ಸ್ ಮನ್ಸಾಗುನ್ವೆ ಅನ್ಕೊಂಡಿಲ್ಲ ನಾನಂತುನ್ವೆ. ಎಂಥ ಕೆಲಸ ಮಾಡ್ಬಿಟ್ಲು, ಅನ್ಯಾಯವಾಗಿ ಒಡವೆ ಕಳೆದ್ಬಿಟ್ಲಲ್ಲ. ಏನು ಹೊಸಿ ಕಮ್ಮಿ ಒಡವೆ ನೆನ್ರಕ್ಕ? ಏನಣ್ಣ, ನೀವು ನೋಡಿದಿರ ದೇವಸ್ಥಾನದಾಗೆ ಕೆಲಸ ಮಾಡ್ಬೇಕಾರೆ ಎಷ್ಟು ರೇಟು, ಒಂದು ಕೋಟಿ ರೂಪಾಯಿ ಒಡವೆ ಇವತ್ತು ಮನೆಯಾಗಿಲ್ಲ ಅಂದ್ರೆ ಏನಣ್ಣ ಅರ್ಥ? ಇದಕ್ಕೆಲ್ಲನೂ ನಾವೇನೇನಿಯ ಇದಕ್ಕೆ ಉತ್ತರ ಕೊಡಬೇಕು. ನನಗೂ ಬೇಜಾರಾಯ್ತೈತೆ, ನಮ್ಮ ಸೊಸೆನೇ ಅಲ್ವಾ, ಎಂಥ ಕೆಲಸ ಮಾಡ್ಬಿಟ್ಲಲ್ಲ ಅಂತ ಬೇಜಾರಾಯ್ತೈತೆ. ಛೇ, ನನಗಂತೂ ಹೊಟ್ಟೆ ಎಲ್ಲ ಉರಿತೈತೆ. ಹ್ಞೂ, ನಾನು ಈ ವರ್ಷ ಮಾಡಿದ್ದೀನಿ ಕಣಮ್ಮ. ಈ ವರ್ಷದಾಗೆ ಒಂದು ದಿನ ಆದ್ರೂ ಎಂದರ ನಾನು ಇಂಥ ಕೆಲಸ ಮಾಡಿದ್ದೀನ ಹೇಳಿ? ಒಂದು ದಿನ, ಹ್ಞೂ ಹ್ಞೂ ಒಂದು ದಿನ ನಾನು ಇಂಥ ಕೆಲಸ ಮಾಡ್ದೋಳಲ್ಲ ನಾನು.
ಆದ್ರೂ ಬಂಗಾರಮ್ಮರೇ, ನಿಮ್ಮ ಸೊಸೆ ಇಂಥ ಕೆಲಸ ಮಾಡಬಾರ್ದಾಗಿತ್ತು. ಏನಾದ್ರು ಒಂದು ಜವಾಬ್ದಾರಿ ಕೊಟ್ಮೇಲೆ ಜವಾಬ್ದಾರಿಯಾಗಿ ಏನೇ ಮಾಡಬೇಕಿತ್ತು. ಆ ಜವಾಬ್ದಾರಿ ಬಿಟ್ಬಿಟ್ಟು ಹಿಂಗೆಲ್ಲನೂ ಊರಿಗೆ ಹೋಗಿದ್ದೆ, ಕೇರಿಗೆ ಹೋಗಿದ್ದೆ ಅಂತ ಹೇಳೋದು ಭಾಳ ತಪ್ಪೇನಿನ್ಯ.
ಹೌದು ಬಂಗಾರಮ್ಮರೇ, ನೀವು ಒಂದಿನ ಎಲ್ಗೂ ಹೋಗ್ದಿದ್ದಂಗೆ ನೋಡ್ಕೊತಾ ಇದ್ರಿ. ಆದ್ರೆ ಈ ಊರ್ಗೆ ಒಂದು ಕೊಟ್ಟಿದ್ದು ಒಂದೇ ದಿನ ನಿಮ್ಮ ಸೊಸೆಗೆ ಹಂಗೆ ನೀವು ಹೊಂಟೋಗ್ಬಿಟ್ಟು ಎಂಥ ಕೆಲಸ ಮಾಡ್ಬಿಟ್ಟೈತ್ ನೋಡಿ. ನನಗೆ ಗೊತ್ತಿಲ್ಲ ಊರ್ಗ್ ಹೋಗಿದ್ದೆ ಅಂತ ಹೇಳೋದು.
ನಮ್ಮ ಅತ್ತಿಗೆ ಭಾಳ ಬುದ್ಧಿವಂತೆ. ನಮ್ಮ ಅತ್ತಿಗೆ ಇಂಥ ಓ, ಇಂಥ ಜವಾಬ್ದಾರಿ ಎಲ್ಲ ಬಿಟ್ಬಿಟ್ಟು ಊರಿಗೆ ಹೋಗೋಳೆ ಅಂದ್ರೆ ನನಗೇನೋ ನಂಬಕ್ ಆಯ್ತಿಲ್ಲ. ನನ್ಗೇನು ಅನ್ನಿಸ್ತೈತೆ ಅಂದ್ರೆ ನಮ್ಮ ಅತ್ತಿಗೆ ನನಗೆ ಹೆಂಗೋ ಒಂದು ಕೋಟಿ ಸಿಗ್ತದಲ್ಲ ಅಂತ ಹೇಳ್ಬಿಟ್ಟು ಒಡವೆ ಎಲ್ಲ ಬಚ್ಚಿಕೊಬಿಟ್ಟೈತಾ ಅಂತ ನನ್ಗೆ ಅನ್ನಿಸ್ತೈತೆ ನಿಜ. ಯಾಕಂದ್ರೆ ನಮ್ಮ ಅತ್ತಿಗೆ ಏನು ಅಂತ ದಡ್ಡಿ ಅಲ್ಲ, ನಿಮಗೂ ಗೊತ್ತು. ನಮ್ಮ ಅತ್ತಿಗೆ ಫಾರಿನ್ನು ಫಾರಿನ್ನಾಗೆಲ್ಲನೂ ಹೋಗಿ ಕೆಲಸ ಮಾಡಿರೋದು ನಮ್ಮ ಅತ್ತಿಗೆ. ನಮ್ಮ ಅತ್ತಿಗೆ ತಲೆ ಏನು ಅಂತ ನಂಗೆ ಚೆನ್ನಾಗಿ ಗೊತ್ತು, ಭಾಳ ಬುದ್ಧಿವಂತೆ. ಹಂಗೆಲ್ಲ ಯಾಮಾರ್ಬಿಟ್ಟು ಒಡವೆ ಕಳ್ಕಣ ಅಂತ ದಡ್ಬಡ್ಡಿ ಅಲ್ವೇ ಅಲ್ಲ. ನನ್ನ ಪ್ರಕಾರ ಏನು ಅನ್ನಿಸ್ತೈತೆ ಅಂದ್ರೆ ಏನೋ ಆಗೈತೆ ಅಂದ್ರೆ ಒಡವೆಗೆ ಏನೋ ಒಂದು ಗತಿ ಆಗೈತೆ ಅಂತ ಅನ್ನಿಸ್ತೈತೆ. ಹಂಗಂತಿಗ್ರ ಅಲ್ಲ, ನಿಮ್ ಸೊಸೆ ಎತ್ಕೊಂಡವಳೆ ಅಂತನಾ? ನನ್ಗೇನೋ ಹಂಗೆ ಅನ್ನಿಸ್ತೈತೆ, ನಮ್ಮ ಸೊಸೆನೇ ಎತ್ಕೊಂಡು ಬಚ್ಚಿಕೊಬಿಟ್ಟವಳೆ ಅಂತ. ಯಾಕಂದ್ರೆ ಅವಳೇನು ಅಷ್ಟೊಂದು ದಡ್ಡಿನಾ? ಆ ಒಡವೆ ಒಂದು ಕೆ ಜಿ ಒಡವೆಯ ಮನೆಗೆ ಇಟ್ಬಿಟ್ಟು ಊರ್ಗ್ ಹೋಗೋವಂತ ದಡ್ಡಿನ ಅವಳು? ನೀವೇ ಯೋಚನೆ ಮಾಡಿ. ಹೌದೌದು, ಅಷ್ಟೊಂದು ಓದೈತೆ, ಪ್ರಜ್ಞೆ ಇರಕ್ಕಿಲ್ವಾ? ಇಂಥ ಟೈಮಾಗೆಲ್ಲ ಊರ್ಗ್ ಹೋಗ್ಬಾರ್ದು ಅಂತ ಹೇಳ್ಬಿಟ್ಟು. ಆದ್ರೂ ನಮ್ಮತ್ಗೇನೆ ಅಲ್ವಾ ಹೊಟ್ಟೆ ಉರಿತೈತೆ, ಎಂತ ಕೆಲಸ ಹೋಗ್ಬಿಡ್ತು ಅಂತ ಹೇಳ್ಬಿಟ್ಟು. ಈಗ ಊರ್ ಮುಂದಕ್ಕೆ ಎಲ್ರೂ ಕರೀತಾರಲ್ಲ, ನಡೀರಿ ಹೋಗೋಣ, ಹ್ಞೂ ಏನಾಯ್ತು ಅಂತ ಹೇಳ್ಬಿಟ್ಟು ಹೇಳನಿ. ಹ್ಞೂ ನಮ್ಮ ಅತ್ತಿಗೆ ಅಲ್ವಾ, ದಯವಿಟ್ಟು ಯಾರೂ ಕೆಟ್ಟ ಕೆಟ್ಟದಾಗ ಮಾತಾಡಕ್ ಹೋಗ್ಬೇಡಿ. ಏನೇ ಮಾಡ್ಲಿ ಏನೇ ಹೋಗ್ಲಿ, ನಮ್ಮ ಅಮ್ಮ ಆದ್ರೂ ಒಂದೇ ನಂಗೆ, ನಮ್ಮ ಅತ್ತಿಗೆ ಆದ್ರೂ ಒಂದೇ. ಹ್ಞೂ ಈಗ ಏನೋ ಅವ್ರ ಬುದ್ಧಿ ಉಪಯೋಗಿಸ್ಕೊಂಡು ಏನೋ ಮಾಡಿರ್ತಾರೆ. ಹ್ಞೂ ಆದ್ರೂ ನಾವು ಅದನ್ನ ಹಂಗಂತ ತಗೊಬಿಟ್ಟು ಊರ್ ಮುಂದೆ ಜೋರ್ ಜೋರಾಗಿ ಮಾತಾಡೋದು ಬೇಡ. ನಮ್ಮ ಅತ್ತಿಗೆ ಅಂದ್ರೆ ನಮಗೂ ಇಷ್ಟನೇನಿಯ. ಈಗ ಏನ್ ಮಾಡೋರು ಗೊತ್ತಾಯ್ತದೆ, ದೇವ್ರು ನೋಡ್ಕೊತಾನೆ, ಬಿಟ್ಬಿಡಿ ಇಷ್ಟಕ್ಕೆ ಊರ್ ಮುಖ್ಯಸ್ಥೆ ಆಗವಳೆ, ಅವಳು ಜವಾಬ್ದಾರಿ ಹೊತ್ಕೊಂಡು ಏನು ಮಾಡೋಕ್ಕಾಗಿಲ್ಲ. ಅದೇನು ದುಡ್ಡು ಒಡವೆನ ಕದ್ಬಿಟ್ಟು ಎಲ್ಲಿಗೆ ಬಿಟ್ಟು ಬಂದವಳು ನಾ ಕಾಣೆ, ಏನಾಗೈತೋ ನಾ ಕಾಣೆ. ಹ್ಞೂ ಆದ್ರೂ ನಾವು ಹೊಸಿ ಶಾನೆ ಮಾತಾಡೋದು ಬೇಡ. ನೀವೆಲ್ಲ ಆಮೇಕಿಂದ ಅಲ್ಲಿ ಹೋದ್ಮೇಲೆ ಇಲ್ಲ ಅವಳನ್ನ ಮುಖ್ಯಸ್ಥೆ ಸ್ಥಾನದಿಂದ ಇಳಿಸ್ಬಿಟ್ಟು ಬಂಗಾರಮ್ಮನೆ ಮುಖ್ಯಸ್ಥೆ ಸ್ಥಾನಕ್ಕೆ ಹತ್ತಿಸ್ಬೇಕು ಅಂತ ನೀವೆಲ್ಲ ಜಗಳ ಪಗಳ ಏನು ಮಾಡಕ್ ಹೋಗ್ಬೇಡಿ. ಮೊದಲನೇ ಕಿತ್ತಲ್ವಾ, ಏನೋ ಹೊಸಿ ಮಿಸ್ಟೇಕ್ ಆಗೋಗ್ಬಿಟ್ಟೈತೆ.
ಏನ್ರಕ್ಕ ಏನ್ರಮ್ಮ ನೀವು ಸನಕೆ ಇದ್ದೀರಾ? ಯಾಕೆ ನಿಮ್ಮ ಮನೆಯಾಗ ಎಲ್ಲ ಬಂದ್ಬಿಟ್ಟೈತೆ ಅಂತ ಹೇಳ್ಬಿಟ್ಟು ಆ ಹ್ಞೂ ಎಲ್ಲ ಸೇರ್ಕೊಂಡು ನಾಟ್ಕಾಡ್ತಿದ್ದೀರಾ? ಅಲ್ಲ ಏನು ಹೋದ್ರೆ ಬಿಟ್ಬಿಡಿ ಅಂತಂದ್ರೆ ಒಂದ್ ಕೋಟಿ ರೂಪಾಯಿ ಒಡವೆ ಹೋಗೈತೆ ಅಂದ್ರೆ ನಾವು ಸುಮ್ಮನೆ ಕುಂತ್ಕೊಳಕಾಯ್ತದ? ಯಾರ ಒಡವೆ? ನಮ್ಮ ಪುರಾತನ ಕಾಲದಿಂದನೂ ಇದ್ದಿದ್ದು ಒಡವೆ, ಇವಾಗ ಅದು ಕಾಣ್ತಿಲ್ಲ ಅಂತ ಹೇಳಿದ್ರೆ ನಾವು ಸುಮ್ಮನೆ ಕುಂತ್ಕೊಂಡು ನೋಡಕ್ಕಾಯ್ತದ? ನೀವೇ ಹೇಳಿ, ನೀವೇನ್ ಅನ್ಕೊಬಿಟ್ಟಿದ್ದೀರಾ? ಓಹೋ ನಿಮ್ ಸೊಸೆ ಅಂತ ಹೇಳ್ಬಿಟ್ಟು ಬಿಟ್ಬಿಡಕ್ಕಾಯ್ತದ? ಅದೆಲ್ಲ ಬಿಡಕ್ಕಿಲ್ಲ ನೋಡಿ. ಅದೇನ್ ತೀರ್ಮಾನ ಆಯ್ತದ ಆಗ್ಬೇಕು. ಒಂದ್ ಕೋಟಿ ರೂಪಾಯಿ ಕಟ್ ಕೊಡ್ಲೇಬೇಕು, ಅಷ್ಟು ಒಡವೆ ಕಾಸು ಕಟ್ಕೊಡ್ಬೇಕು ಅಷ್ಟೇ. ನಿನ್ಯ ಮುಖ್ಯಸ್ಥ ಸ್ಥಾನ ಅಂತ ಸುಮ್ನೆ ಕೊಡಕ್ಕಿಲ್ಲ. ಈಗ ನಮ್ಗೆ ಕೊಡಕ್ಕಿಲ್ಲ ಮುಖ್ಯಸ್ಥ ಸ್ಥಾನ ಅಂತ ಹೇಳ್ಬಿಟ್ಟು, ಮುಖ್ಯಸ್ಥನ ಸ್ಥಾನ ಅಂತ ಯಾಕೆ ಕೊಡಕ್ಕಿಲ್ಲ ಹೇಳು? ನಮ್ಗೆಲ್ಲ ನೋಡ್ಕೊಳಕ್ ಯೋಗ್ಯತೆ ಇಲ್ಲ, ದುಡ್ಡು ವಾಪಸ್ ಕೊಡಕ್ ಯೋಗ್ಯತೆ ಇಲ್ಲ ಅಂತ ಹೇಳ್ಬಿಟ್ಟು. ಇವಾಗ ಹುಡುಗಿ ಕೊಟ್ಟವ್ರೆ ಅಂತಂದ್ರೆ ಆ ಸ್ಥಾನವ ದುಡ್ಡು ವಾಪಸ್ ಕೊಡ್ಬೇಕು, ಮುಖ್ಯಸ್ಥೆ ಆಗಕ್ ಯೋಗ್ಯತೆ ಇಲ್ಲ ಅಂತ ಬರ್ದ್ ಕೊಡ್ಬೇಕು ಅಷ್ಟೇನೆ.
ಅಯ್ಯ, ನಾವ್ ನಾವೇ ತೀರ್ಮಾನ ಮಾಡ್ಬಿಟ್ರೆ ಹೆಂಗೆ? ಏನಾಗೈತೆ ಎತ್ತಾಗೈತೆ ಅಂತ ಹೇಳ್ಬಿಟ್ಟು ಅಲ್ಲಿ ಊರ್ ಮುಂದೆ ಮಾತಾಡ್ತಾರಲ್ಲ, ವಿಚಾರ ಮಾಡ್ತಾರಲ್ಲ, ಅವಾಗ ನೋಡಿದ್ರೆ ಆಗಕ್ಕಿಲ್ವಾ?
ಈಗ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟು ಬಂದ್ಬಿಟ್ಟು ಊರ್ ಮುಂದೆ ಎಲ್ಲಾನು ವಿಚಾರ ಮಾಡ್ತಾರಂತೆ. ಅವಾಗ ಹೋಗ್ಬಿಟ್ಟು ಅಲ್ಲಿ ಮಾತಾಡಿದ್ರೆ ಆಯ್ತು. ಇಂಥ ತೆಪ್ಪು ಯಾರು ಮಾಡಿರಲಿಲ್ಲ. ದೇವಿ ಕೋಪ ಮಾಡ್ಕೊಂಡ್ಬಿಡ್ತಾಳಂತೆ ಒಡವೆ ಪಡವೆ ಎಲ್ಲ ಹಾಕ್ಲಿಲ್ಲ ಅಂದ್ರೆ. ಊರಾಗೆ ಪೂಜಾರಪ್ಪರೆಲ್ಲ ಹೇಳ್ತಾ ಇದ್ರು, ದೇವಿಗೆ ಒಡವೆ ಅಂದ್ರೆ ಬಹಳ ಇಷ್ಟನಂತೆ, ಪ್ರೀತಿನಂತೆ. ಅದಕ್ಕೆ ನಮ್ಮ ಪೂರ್ವಿಕರೆಲ್ಲಾನು ದೇವಸ್ಥಾನಕ್ಕೆ ಅಂತ ನೀ ಒಡವೆ ಮಾಡಿಸ್ಬಿಟ್ಟು ಮಡಗಿದ್ದಂತೆ. ಇವಾಗ ಅದೇನೇ ಇಲ್ಲ ಅಂತ ಹೇಳಿದ್ರೆ ನೀವೇ ಯೋಚನೆ ಮಾಡಿ ಏನಾಯ್ತದೆ ಅಂತ ಹೇಳ್ಬಿಟ್ಟು. ಹಾ ಈಗ ಎಲ್ಲನೂ ಹೋಯ್ತದೆ ಅಂತ ಅನ್ನಿಸ್ತೈತೆ ನನ್ಗನ್ನಿಸ್ದಂಗಂತೂ.
ದೇವ್ರು ಕೋಪ ಬಂದ್ಬಿಟ್ಟು ದೇವಿಗೆ ಏನೋ ಒಂದು ಊರಿಗೆಲ್ಲ ಒಂದೇನೋ ಮಾಡ್ತಾಳೆ. ಅಷ್ಟರೊಳಗಡೆ ನಾವು ಒಡವೆ ಮಾಡಿಸ್ಬೇಕು ದೇವ್ರಿಗೆ.
ಇದ್ದಕ್ಕಿದ್ದಂಗೆ ನೀವು ಒಂದು ಕೋಟಿ ರೂಪಾಯಿ ಒಡವೆ ಮಾಡ್ಸೋದು ಅಂದ್ರೆ ಸುಮ್ಮನೆ ಆಯ್ತದ? ಕಿರೀಟ ಅದು ಇದು ಎಲ್ಲ ಯೋಸ್ ರೇಟ್ ಆಗಕ್ಕಿಲ್ಲ. ಅಲ್ಲ, ಕಳ್ಕೊಬಿಟ್ಟು ಇವಾಗ ಮುಂದ್ಬಿಟ್ಟು ಹಿಂಗೆ ಮಾತಾಡಿದ್ರೆ ಹೆಂಗೆ? ಆದ್ರೂ ಬಂಗಾರಮ್ಮರು ಇದ್ದಾಗ ಒಂದ್ ಸತಿಗೂನು ಇಂಥ ಕೆಲಸ ಆಗಿರ್ಲಿಲ್ಲ ನೋಡಿ. ಈ ವರ್ಷ ಇಪ್ಪತ್ತೈದು ಇಪ್ಪತ್ತೆಂಟು ವರ್ಷ ನೋಡ್ಕೊಬಿಟ್ಟು ಬಂದವ್ರ, ಈ ವರ್ಷದಾಗೆ ಎಂದೂ ಹಿಂಗೆ ಆಗಿರೋದು ನಾ ಕಾಣೆ, ಈಗ್ಲೇನೆ ಹಿಂಗಾಗಿರೋದು.
ಹೌದು ಬಂಗಾರಮ್ಮರೇ, ನೀವಿದ್ದಾಗ ಇಂಥ ಎಂದೂ ಆಗಿರ್ಲಿಲ್ಲ, ಈಗ್ಲೇನೆ ಇಂಥ ಕೆಲಸ ಆಗೋಗ್ಬಿಟ್ಟಿರೋದು. ಅದು ಚಿಕ್ಕ ವಯಸ್ಸಲ್ವಾ, ನಿಮ್ಮ ಸೊಸೆಗೆ ಏನೂ ಗೊತ್ತಾಗಕ್ಕಿಲ್ಲ, ಏನೋ ಮಾಡಕ್ ಹೋಗ್ಬಿಟ್ಟು ಏನೇನೋ ಆಗೋಗ್ಬಿಟ್ಟೈತೆ ಅಂತ ನನ್ಗೆ ಅನ್ನಿಸ್ತೈತೆ.
ಹೌದು ಬಂಗಾರಮ್ಮರೇ, ಏನೋ ಮಾಡಕ್ ಹೋಗಿ ನಿಮ್ ಸೊಸೆ ಏನೋ ಮಾಡಾಕ್ ಬಿಟ್ಟೈತೆ. ಒಡವೆ ತಿಂದೈತೆ ಅನ್ನೋದೇನೋ ಗೊತ್ತೈತೋ ಗೊತ್ತಿಲ್ವೋ ಗೊತ್ತಿಲ್ಲ, ಅಂತೂ ಒಡವೆ ಎಲ್ಲ ಕಳೆದ್ಬಿಟ್ಟೈತೆ. ಇವಾಗ ಒಂದು ಕೋಟಿ ರೂಪಾಯಿನ ಕಟ್ಕೊಡ್ಲೇಬೇಕು. ಏನೋ ಆಸ್ತಿ ಪಾಸ್ತಿ ಮಾರಾದ್ರೂ ಪರವಾಗಿಲ್ಲ, ಏನಾದ್ರೂ ಪರವಾಗಿಲ್ಲ, ಕಟ್ಕೊಡ್ಲೇಬೇಕು. ಇಲ್ಲ ಅಂತಂದ್ರೆ ಆ, ಏನೋ ಪೊಲೀಸ್ ಸ್ಟೇಷನ್ ಗಿಲೀಸ್ ಸ್ಟೇಷನ್ ಅಂತ ಹೋಗ್ಬೇಕಾಯ್ತದೆ. ಹ್ಞೂ, ನಿಮಗೂ ಗೊತ್ತು ಇವಾಗ ರೇಟ್ ಎಷ್ಟೈತೆ ಅಂತ. ಒಡವೆ ಏನೇನಿತ್ತೋ ಅಷ್ಟು ಮಾಡಿಸ್ಕೊಡ್ಲೇಬೇಕಾಯ್ತದೆ ದೇವ್ರಿಗೆ. ನೋಡಿ, ನೀವೇ ತೀರ್ಮಾನ ಮಾಡ್ಬಿಟ್ಟು ಮುಖ್ಯಸ್ಥೆನ ಮಾಡಿರೋದು. ಆ, ನೀವೇನೇನಿಯ ಅವ್ರಿಗೆ ಏನು ಹೇಳ್ತೀರೋ ಹೇಳಿ ನಡೀರಿ. ನೀವು ತಾನೇ ಎಲ್ಲರೂ ಓಟ್ ಹಾಕ್ಬಿಟ್ಟು ಅವಳೇ ಆಗ್ಬೇಕು ಅವಳೇ ಆಗ್ಬೇಕು ಬುದ್ಧಿವಂತೆ ಅಂತ ಮಾಡಿರೋದು. ನಮ್ಮಂತ ದಡ್ಬಡೆತದಾದ್ರೆ ಚೆನ್ನಾಗಿರಕ್ಕಿಲ್ಲ ಅಂತ ಹೇಳ್ಬಿಟ್ಟು ನೀವು ತಾನೇ ಅವಳನ್ನ ಮಾಡಿರೋದು. ನಡೀರಿ ನಡೀರಿ, ಅದೇನು ತೀರ್ಮಾನ ಆಯ್ತದೋ ಏನು ತೀರ್ಮಾನ ಕೊಡ್ತಾರೋ ನಾವು ನೋಡೇ ಬಿಡೋಣ. ಯಾಕಂದ್ರೆ ಎಲ್ಲ ಟೇಮ್ ಅಲ್ವಾ, ಟೇಮ್ ಟೇಮು.
ಬರ್ರಿ, ಹೋಗ್ಬಿಟ್ಟಲ್ಲಿ ಪಂಚಾಯತಿ ತಂಗ ಮಾತಾಡೋಣ ಎಲ್ರೂ. ಅವ್ರು ಎಲ್ಲ ಮಾತಾಡ್ತಾರಲ್ಲ, ನಾವು ಒಂದ್ ಕಿತ ಎಲ್ಲ ಮಾತಾಡ್ಬಿಟ್ಟು ನೋಡಣಿ ಏನಾಯ್ತದೋ ಆಗ್ಲಿ, ಆಗಿದ್ದಾಗ್ಲಿ ಹೋಗಿದ್ದೋಗ್ಲಿ, ಏನೋ ಒಂದು ಆಯ್ತದೆ. ಬನ್ನಿ ಹೋಗಿ ಮಾತಾಡೋಣ ಎಲ್ಲನೂ. ಈಗ ಸುಮ್ಮನೆ ಯಾಕೆ?
ನಡೀರಮ್ಮ, ನೀವು ತಾನೇ ಎಲ್ಲನೂ ಮಾಡಿರೋದು, ನೀವು ತಾನೇ ಇಷ್ಟೊಂದೆಲ್ಲ ಆ, ಇಷ್ಟಪಟ್ಬಿಟ್ಟು ಮಾಡಿರೋದು. ಆ ಬೇಡ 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 ಬೇಡ, ನಡೀರಿ ನೋಡೋಣ. ಈಗ ನಾವು ನಿಂತ್ಕೊಂಡು ಮಾತಾಡೋದಕ್ಕಿಂತ ನೀವೇ ತೀರ್ಮಾನ ಕೊಡಿ. ಅಲ್ಲಿ ನಿಂತ್ಕೊಂಡು ನನ್ನ ಸೊಸೆಗೆ ಏನು ಮಾಡಬೇಕು ಅದನ್ನ ಮಾಡಿ, ನಾವು ತಾನೇ ಇನ್ನೇನು ಮಾಡೋಕ್ಕಾಯ್ತದೆ. ನಡೀರಕ್ಕ, ಊರ್ ವಿಷಯ ಇದು, ಹಿಂಗೆಲ್ಲ ಸುಮ್ಮನೆ ನಿಂತ್ಕೊಳಕಾಯ್ತದ? ನಡೀರಿ ನಡೀರಿ.
ಬರ್ರಿ ಹೋಗೋಣ.
ಅಮ್ಮ, ಚೆನ್ನಾಗಿ ಫಿಟ್ಟಿಂಗ್ ಇಕ್ಕಿದೀವಿ, ಈಗ ನೋಡ್ತಾ ಇರು ಏನಾಯ್ತದೆ ಅಂತ. <laughs> ಅಲ್ವಾ, ಒಳ್ಳೆ ಫಿಟ್ಟಿಂಗ್ ಇಕ್ದಂಗಾಯ್ತು, ಗ್ರೇಟ್ ಆಗೋಗ್ಬಿಟ್ವಿ ಅಲ್ವಾ ಮಗಳೇ. ನಾಳೆ ನಾಡಿದ್ರಾಗ ನಾನೇ ಮುಖ್ಯಸ್ಥೆ ಆಯ್ತೀನಿ. ಜೊತೆಗೆ ಒಂದು ಕೋಟಿ ರೂಪಾಯಿ ಒಡವೆನೂ ನಮಗೆ ಸಿಗ್ತದೆ. ಹೌದು ಮಗಳೇ ಹೌದು, ನನಗಂತೂ ಭಾಳ ಅಂದ್ರೆ ಭಾಳ ಖುಷಿ ಆಯ್ತೈತೆ ನನಗಂತೂ. ಎಂಥ ಒಳ್ಳೆ ತೀರ್ಮಾನ ಅಪ್ಪ. ಸದ್ಯ ನೋಡು, ಆ, ಈಗ ಅಲ್ಲಿ ಹೋಗ್ಬಿಟ್ಟು ನಮ್ಗೆ ಏನು ಗೊತ್ತಿಲ್ಲ, ನಂಗೆ ಸಪ್ಪು ನಿಂತ್ಕೊಳ್ಳೋಣ. ಊರ್ ಜನಗೆಲ್ಲ ಚೆನ್ನಾಗಿ ತಲೆ ತಿಂದಿದ್ದೀವಿ ತಾನೇ, ಊರ್ ಜನ ಉಳ್ದಿದ್ ನೋಡ್ಕೋತಾರೆ, ನಾವೆಲ್ಲ ಸಹ ಅಪ್ಪು ನಿಂತ್ಕೊಂಡು ಏನು ಗೊತ್ತಾಗಲ್ಲ ಅನ್ನಂಗೆ ಏನಿಯ ಮೇಂಟೈನ್ ಮಾಡಬೇಕು. ಬಾಬಾ ಹೋಗೋಣ, ಅವಳಿಗೆ ಚೆನ್ನಾಗಿ ಹಾಕೊಂಡು ರುಬ್ತಾರಲ್ಲ ಆ ಮಿಟ್ಟುಗ್ಲಾಡಿನ ನನ್ನ ಕಣ್ಣಾರೆ ನೋಡ್ಬೇಕು. ಹ್ಞೂ ಕಣಮ್ಮ ಅಲ್ವಾ, ಹ್ಞೂ ಅದು ಸರಿ ನೆನೆಯ. ಹ್ಞೂ ನಡಿ ನಡಿ ನೋಡೋಣ, ಕಣ್ಣಾರೆ ನೋಡ್ಬಿಟ್ಟು ಖುಷಿ ಪಟ್ಬಿಡೋಣ ನಡಿ. ಹ್ಞೂ ಬಾ.